ಅವ್ರು ಸ್ಮರಣೆ ಮಾಡೋ ಸಲುವಾಗಿ ಬಿಜಾಪುರದ ಜ್ಞಾನ ಯೋಗಾಶ್ರಮದೊಳಗೆ, ಆಮೇಲೆ ಇಲ್ಲಿ ನಮ್ಮ ಕಾತ್ರಾಳ ಬಾಲಗಾಂವದ ಗುರುದೇವ ಆಶ್ರಮದೊಳಗೆ ಎರಡೂ ಕಡೆಗೆ ಗುರು ಮಹೋತ್ಸವ ಅಂತ ನಡೀತದೆ. ಗುರುಗಳದು, ಸಿದ್ದೇಶ್ವರ ಅಪ್ಪಗಳದು ಕಾರ್ಯಕ್ರಮ ಅಂತ. ಸಿದ್ದೇಶ್ವರ ಅಪ್ಪವ್ರ ಬಗ್ಗೆ ಒಂದು ನಾಲ್ಕು ಮಾತ ನಿಮ್ಮ ಮುಂದೆ ನಾ ಹೇಳ್ಬೇಕಂತ ಇಚ್ಛೆ ಆಗ್ಯದ. ಯಾರು ಅಂತ ಕೇಳಿದ್ರು, ಜಗತ್ತಿನ ಸಂತರು, ಜಗತ್ತಿನ ಶರಣರು, ಜಗತ್ತಿನ ಮಹಾತ್ಮರು, ಜಗತ್ತಿನೆಲ್ಲ ಋಷಿ ಮುನಿಗಳು, ಸಾಧು ಸತ್ಪುರುಷರು, ಇವ್ರದ್ದೆಲ್ಲ ಅವತಾರ ಎದಕ್ಕಾಯ್ತು ಅಂತ ಕೇಳಿದ್ರೆ, ಅವತಾರ ಎದಕ್ಕಾಯ್ತು ಅಂತ ಕೇಳಿದ್ರೆ, ಗೀತಾದೊಳಗೆ ಪರಮಾತ್ಮ ಹೇಳ್ಯಾನ, ಯಾವಾಗ ಯಾವಾಗ ಧರ್ಮದ ಹಾನಿ ಆಗ್ತದ, ಅಧರ್ಮ ತಾಂಡವ ಆಡ್ತದ, ಅವಾಗ ಧರ್ಮ ರಕ್ಷಣೆ ಮಾಡೋ ಸಲುವಾಗಿ ನಾ ಬರ್ತೀನಪ್ಪ, ಧರ್ಮವನ್ನು ಕಾಪಾಡೋ ಸಲುವಾಗಿ ನಾನೇ ಬರ್ತೀನಿ ಅಂತ ತಿಳ್ಕೊಂಡು ಪರಮಾತ್ಮ ಗೀತಾದೊಳಗೆ ಹೇಳ್ದಂಗ ಇವ್ರ ಮಹಾತ್ಮರೆಲ್ಲ ಅವತಾರ ಆಗ್ಯದ. ಈ ಮಹಾತ್ಮರ ಚರಿತ್ರೆ ಏನು ಅಂತ ಕೇಳಿದ್ರೆ, ಈ ಸಿದ್ದೇಶ್ವರಪ್ಪ ಅವ್ರ ಚರಿತ್ರೆ ಏನು ಅಂತ ಕೇಳಿದ್ರೆ, ಒಂದ್ ಸ್ವಲ್ಪ ಪೂರ್ವಾಶ್ರಮದ ಚರಿತ್ರೆ ಸ್ಮರಣೆ ಮಾಡ್ಕೋಬೇಕಂತ ಇಚ್ಛೆ. ಏನು ಅಂತ ಕೇಳಿದ್ರೆ, ಇದೇ ನಮ್ಮ ವಿಜಯಪುರ ಜಿಲ್ಲೆ, ಇವತ್ತು ತಿಕೋಟ ತಾಲೂಕಿನ ಸುಕ್ಷೇತ್ರ ಬಿಜ್ಜರಿಗೆ ಒಳಗೆ ಅವ್ರ ಜನನ ಆತು. ಗೌಡ್ರ ಮನೆತನಕ ಗೌಡ್ಕಿ, ಗೌಡ್ರ ಮನೆತನ. ಆ ಗೌಡ್ರ ಮನೆತನದೊಳಗೆ ಒಬ್ಬ ಶಿವಪ್ಪಜ್ಜ ಅಂತ ಇದ್ದ. ಅವ್ರ ಮನಿ ದೇವರ ಯಾರು ಅಂತ ಕೇಳಿದ್ರೆ, ಅರಕೇರಿ ಮುಮ್ಮೆಟ್ಟು ಗುಡ್ಡದಿಂದ ಅರಕೇರಿ ಅಮೋಕ್ಷಿದ್ದ ಅವ್ರ ಮನಿ ಕುಲದೇವತೆ. ಆ ಶಿವಪ್ಪಜ್ಜ ಏನ್ ಮಾಡ್ತಿದ್ದ ಅಂತ ಕೇಳಿದ್ರ, ಪ್ರತಿನಿತ್ಯ ಪ್ರತಿನಿತ್ಯ ನಾವೆಲ್ಲ ದೇವ್ರಿಗೆ ಹೋಗ್ತೇವ್ರಿ. ಈಗ ಅಮಾವಾಸ್ಯೆ ಹುಣಿ ಬಂದಾಕ್ರೆ ನೀವು ನೈವೇದ್ಯ ಮಾಡ್ಕೊಂಡು ಹೋಗ್ತಿರ್ಲಿ. ಎಷ್ಟು ಗಂಟೆಗೆ ಹೋಗ್ತೀರಿ ದೇವ್ರ ಗುಡಿಗೆ? ಬಾರ ಆಗಿರ್ತದ, ಒಂದ್ ಆಗಿರ್ತದ, ಒಳಗೆ ಹೋಗ್ಬಾರ್ದು. ಶಿವಾಯನ ಮನೆ ದೇವ್ರ ಲಾಯೋಗ ನಿದ್ದೆ ಹತ್ತಿರ್ತ, ಅವಾಗ ಹೋತಾರ ಇವ್ರು ನೈವೇದ್ಯ ತೊಗೊಂಡು ನಮ್ಮ ಅವ್ವಗಳು. ಯಪ್ಪ, ಆ ಅಮೋಕ್ಷದಾಗ, ಆ ಲಾಯವಾಗ, ಆ ಪಾಂಡುರಂಗಗ ನಿದ್ದೆ ಹತ್ತಿರ್ತದ, ಆ ಟೈಮ್ಗೆ ಹೋತಾರ ಇವ್ರು ನೈವೇದ್ಯ ತಗೊಂಡು. ನೈವೇದ್ಯ ತಗೊಂಡು ಯಾವಾಗ ಹೋಗ್ಬೇಕಂದ್ರೆ ಸುಪ್ರಭಾತ ಸಮಯದೊಳಗೆ ಒಯ್ದು ಪರಮಾತ್ಮ ನೈವೇದ್ಯ ಕೊಡಬೇಕು ಅಂತ ಹಿಂಗೆ ನಿಯಮ ಅದ. ಇರ್ಲಿ, ಅದೆಲ್ಲ ಇವತ್ತು ಕೆಟ್ಟ ಎಲ್ಲ ಸೌಡಿದ ಮಂದಿ ಆಸರ್ಕಿ ಬ್ಯಾಸರ್ಕಿ ಭಾಳ ಆಗ್ಯದ. ಹಿಂಗಾಗಿ ಅವ್ರವ್ರ ಮನ್ಸಿಗೆ ಬಂದಾಗ ಮಾಡ್ಲಕತ್ತಾರ, ಮಾಡ್ಲಿ. ಅದ್ರ ಪದ್ಧತಿ ಏನದ ಅಂತ ಕೇಳಿದ್ರೆ, ದೇವ್ರ ಗುಡಿ ಗುಂಡಾರಗಳಿಗೆ ಹೋಗ್ಬೇಕಾದ್ರೆ ಅಥವಾ ಮಠ ಮಂದಿರಗಳಿಗೆ ಹೋಗ್ಬೇಕಾದ್ರೆ ಅಥವಾ ಪುಣ್ಯಕ್ಷೇತ್ರಗಳಿಗೆ ಹೋಗ್ಬೇಕಾದ್ರೆ ಅಥವಾ ಒಟ್ಟಿನ ಮೇಲೆ ಭಗವಂತನ ದರ್ಶನಕ್ಕೆ ಹೋಗ್ಬೇಕಾದ್ರೆ ಹೆಂಗೆ ಹೋಗ್ಬೇಕು ಅಂತ ಕೇಳಿದ್ರೆ, ಸಬ್ಬನ್ ರಾತ್ರಿ ಎದ್ದು ಜಾಮ್ ಜಳಕ ಮಾಡಿ ಮೈ ಮೇಲೆ ಮಡಿ ಉಟ್ಟು ನೇಮ ನಿಷ್ಠೆಯಿಂದ ಹೋಗಿ ಬ್ರಾಹ್ಮಿ ಮುಹೂರ್ತದೊಳಗೆ ಹೋಗಿ ಪರಮಾತ್ಮನ ದರ್ಶನ ಮಾಡಿ ಪರಮಾತ್ಮನ ಸನ್ನಿಧಾನದಾಗ ಕೂತು ಒಂದಿಷ್ಟು ಧ್ಯಾನ ಮಾಡಿ ಧ್ಯಾನ ಮಾಡಿ ಧ್ಯಾನ ಮಾಡಿ. ಧ್ಯಾನ ಬೇರೆ ಜ್ಞಾನ ಬೇರೆ, ಧ್ಯಾನ ಬೇರೆ ಜ್ಞಾನ ಬೇರೆ. ಮತ್ತು ಭಾಳ ಮಂದಿ ಇದನ್ನು ಕೂಡಿಸ್ಕೊಡ್ಲಕತ್ತಾರೆ ಈಗ ಕೆಲವೊಬ್ರು, ಅದ್ರದ್ದು ಅರ್ಥ ಆಗಿಲ್ಲ. ಧ್ಯಾನ ಅಂದ್ರ ನಿನ್ನೊಳಗ ನೀ ಅಂತರ್ಮುಖಿಯಾಗಿ ಕುತ್ಕೊಂಡು ಭಗವಂತನ ನಾಮಸ್ಮರಣೆ ಮಾಡೋದು. ಜ್ಞಾನ ಅಂದ್ರ ನಾನೇ ಸ್ವಯಂ ಸ್ವರೂಪನಿದ್ದೀನಿ, ನನ್ನಿಂದೇ ಸೃಷ್ಟಿ, ನನ್ನಿಂದೇ ಸ್ಥಿತಿ, ನನ್ನಿಂದೇ ಲಯ, ನಾನೇ ಸ್ವಯಂ ಬ್ರಹ್ಮ ಇದ್ದೀನಿ ಅಂತ ಹೇಳಿ ತತ್ವಮಸಿ ಮಹಾವಾಕ್ಯವನ್ನು ತಿಳ್ಕೊಂಡು ಕೈವಲ್ಯಕ್ಕೆ ಹೋಗೋದಕ್ಕೆ ಜ್ಞಾನ ಅಂತ ಕರೀತಾರೆ. ಧ್ಯಾನ ಮತ್ತು ಜ್ಞಾನ ಇರ್ಲಿ. ಆ ಆ ಶಿವಪ್ಪಜ್ಜ ಬಿಜ್ಜರ್ಗಿತಿಂದ ಏನ್ ಮಾಡ್ತಿದ್ದ ಅಂತ ಕೇಳಿದ್ರೆ, ಮುಮ್ಮೆಟ್ಟು ಗುಡ್ಡಕ್ಕೆ ಹೋಗ್ತಿದ್ದ ಪ್ರತಿನಿತ್ಯ ಸಬ್ಬಾನ್ ರಾತ್ರಿ.
ಹೋಗಿ ಅಮೋಘಸಿದ್ಧನ ಸೇವಾ ಮಾಡಿ ದರ್ಶನ ಮಾಡ್ಕೊಂಡು ಹೊಳೆ ಬಿಜ್ಜರಿಗೆ ಬರ್ತಿದ್ದ. ಎಷ್ಟು ದಿನ ಹೋದ್ರಿ ಅಂತ ಕೇಳಿದ್ರೆ, ನಾವು ಸಂತರದೇವಲ್ಲ, ನಾವು ಯಾವಾಗ ಯಾವಾಗ ಹೋತ್ರಿಪ್ಪ ಪಂಡ್ರಾಪುರಕ್ಕೆ? ಯಾವಾಗ ಯಾವಾಗ ಹೋತ್ರಿ?
ಯಾರು ಆಷಾಢ ಕಾರ್ತಿಕ್ ಹೋಗ್ತಾರ.
ಆಷಾಢ ವಾರಿ, ಕಾರ್ತಿಕ್ ವಾರಿ, ಮಾಘ ವಾರಿ ಹಿಂಗ್ ಮಾಡ್ತಾರ. ಭಾಳ ಆರು ವರ್ಷ ಹೋದ್ ಎರಡು ಮೂರು ವಾರಿ ಮಾಡ್ತೀರ.
ನಾಲ್ಕು.
ಹೌದಿಲ್ರಿ? ಅಂತ ಕೆಲವೊಬ್ರು ಗುಡ್ಡಾಪುರಕ್ಕೆ ಹೋಗೋರು ಚಟ್ಟಿ ಅಮಾಸಿಗೆ ಹೋಗ್ತಾರೆ, ಅರಕೇರಿಗೆ ಹೋಗೋರು ಅವ್ರು ಚಟ್ಟಿ ಅಮಾಸಿಗೆ ಹೋಗ್ತಾರ, ಹಿಂಗ ಶ್ರೀಶೈಲಕ್ಕೆ ಹೋಗೋರು ಯುಗಾದಿ ಅಮಾಸಿಗೆ ಹೋಗ್ತಾರ, ಹಿಂಗ ಅವ್ರವ್ರು ಮಾಡ್ಕೊಂಡಾರ. ಆದ್ರ ಅವ ಶಿವಪ್ಪಜ್ಜ ಪ್ರತಿನಿತ್ಯ ಹೊಂಟಿದ್ದತ್ತ. ಎಷ್ಟು ದಿನ ಹೋದ ಅಂತ ಕೇಳಿದ್ರೆ 12 ವರ್ಷ ಹೋದ. 12 ವರ್ಷ ಸೇವಾ ಆದಾಗ ಏನಾಯ್ತು ಘಟನೆ ಅಂತ ಕೇಳಿದ್ರೆ, ಅಮೋಘಸಿದ್ಧ ಕಣ್ಣು ತೆರೆದ, ಆಶೀರ್ವಾದ ಮಾಡ್ದ, ಸ್ವಪ್ನದಾಗ ಬಂದ್ ದರ್ಶನ ಕೊಟ್ಟ. ನೀ ಏನು ಬರಬೇಡಪ್ಪ, ಎಲ್ಲಿ ತನಕ ಬರೋದು ಅಂತ ಕೇಳಿದ್ರೆ, ಎಲ್ಲಿ ತನಕ ಹೋಗುವುದು ಪಂಡ್ರಾಪುರಕ್ಕೆ ಅಂತ ಕೇಳಿದ್ರೆ, ಆ ಪಾಂಡುರಂಗ ನಮಗೆ ಏಕಾಗಬೇಕು, ಪಾಂಡುರಂಗನ ಮನಸ್ಸ ನಮ್ಮ ಮನಸ್ಸ ಏಕಾಗಬೇಕು, ಜೀವ ಶಿವನಲ್ಲಿ ಕೂಡಬೇಕು, ಅಲ್ಲಿ ತನಕ ಅಟ್ಟೆ ಹೋಗುದು. ಜೀವ ಶಿವರ ಐಕ್ಯ ಆದಾಗ ಅಲ್ಲಿ ಹೋಗುದು ಗರ್ಜಿಲ್ಲ. ಯಾವ ಪಂಢರಪುರ ಗರ್ಜಿಲ್ಲ, ಸಿರ್ಸಲ್ಲ, ತಿರುಪತಿ ಯಾತ್ರನೇ ಅವಶ್ಯಕತೆ ಇಲ್ಲ. ನೀನೇ ಶಿವ, ನೀನೇ ಭಗವಂತ ಆದ್ರೆ ಅಲ್ಲಿ ಹೋಗೋ ಪ್ರಶ್ನೆನೇ ಇಲ್ಲ. ಎಲ್ಲಿ ತನಕ ಹೋಗುದು ಅಂತ ಕೇಳಿದ್ರೆ, ನೀ ದೇವರಾಗೋ ತನಕ ಹೋಗುದು. ಶಿವಪ್ಪಾಜ 12 ವರ್ಷ ಹೋಗಿದ್ದ, ಪರಮಾತ್ಮ ಬಂದು ಸ್ವಪ್ನ ದರ್ಶನ ಕೊಟ್ಟ, ನಾನೇ ಬಂದಿನಪ್ಪ, ನಿನ್ನ ಹೊಲದಾಗ ನಟ್ ನಡಬರಕ ಭಂಡಾರ ಇಟ್ಟಿ ನೋಡಲ್ಲಿ ಆಲ್ದ ಗಿಡ ಬಡ್ಡ್ಯಾಗ, ನಾಳೆ ನಸಿಕಿನಾಗ ಹೋಗು, ಅಲ್ಲೇ ಭಕ್ತಿ ಮಾಡಂದ. ಭಾಳ ಆನಂದ ಆಯ್ತು. ಹೋಗಿ ನೋಡಿದ್ರ ಆ ಭಂಡಾರ ಗುರ್ತಿತ್ತು, ಅಲ್ಲೇ ಭಕ್ತಿ ಮಾಡ್ಲಕತ್ತ. ಅಮೋಘ ಸಿದ್ಧ, ಭೂತಾಳ ಸಿದ್ಧ ಮತ್ತು ಗುರು ಸೋಮಲಿಂಗ ಪ್ರಕಟ ಆದ್ರು. ಬಿಜ್ಜರಿ ಒಳಗೊಂದು ಸ್ಥಾನ ಆಯ್ತು, ಜಾಗೃತ ಸ್ಥಾನ. ಮುಂದೆ ದೇವ್ರ ಗುಡಿ ಕಟ್ಟಿದ್ರು, ಪಲ್ಲಕ್ಕಿ ಮಾಡಿದ್ರು, ಪಲ್ಲಕ್ಕಿ ತಗೊಂಡು ಭಕ್ತರ ಮನೆಗೆ ಹೊಂಟ್ರು. ಪಲ್ಲಕ್ಕಿ ಮುಂದೆ ಡ್ಯೂಟಿಗೆ ಹಿಡಿಬೇಕಲ್ಲ, ಡ್ಯೂಟಿಗೆ ಹಿಡಿಬೇಕಲ್ಲ. ಹಗಲ್ ಡ್ಯೂಟಿಗೆ ನಿಶಾನಿ ಕೈಲಾಸದೊಳಗೆ ಪಡ್ಕೊಂಡು ಬಂದ ನಾವು ಅಮೋಘ ಸಿದ್ಧ. ಹಗಲ್ ಡ್ಯೂಟಿಗೆ ನಿಶಾನಿ ಕೈಲಾಸದೊಳಗೆ ಪಡ್ಕೊಂಡು ಬಂದ ನಾವು. ಪಲ್ಲಕ್ಕಿ ಭಕ್ತರ ಮನೆಗೆ ಹೋಗ್ಬೇಕಾದ್ರೆ ಬಿಜ್ಜಳಿಗೆ ಭೂತಾಳ ಸಿದ್ಧರ ಮುಂದೆ ಪಲ್ಲಕ್ಕಿ ಮುಂದೆ ಡ್ಯೂಟಿಗೆ ಹಿಡಿಬೇಕು. 9 ಮಂದಿ ಪಲ್ಲಕ್ಕಿ ಮುಂದೆ ಡ್ಯೂಟಿಗೆ ಅಂದು ಹಿಡಿತಿದ್ರು, ಇಂದು ಹಿಡಿತಾರ, ಭೂಮಿ ತನಕ ಹಿಡಿತಾರ. ಆ ಊರೊಳಗೆ ಪದ್ಧತಿ ಅದು. ಬಿಜ್ಜರಿಗೆ ಒಳಗೆ 9 ಡ್ಯೂಟಿಗೆ ಹಿಡಿಬೇಕು. ಆ 9 ಡ್ಯೂಟಿಗೆ ಒಳಗ ಒಂದು ಡ್ಯೂಟಿಗೆ ಯಾರ್ದಿತ್ತು ಅಂತ ಕೇಳಿದ್ರೆ, ನಮ್ಮ ಸಿದ್ದೇಶ್ವರ ಅಪ್ಪವ್ರಿಗೆ ಜನ್ಮ ಕೊಟ್ಟಂತ ತಂದೆ ಹೋಗ್ಯಪ್ಪ ಗೌಡ್ರ ಅಂತೇಳಿ ಅವರು ಆ ಭೂತಾಳಸಿದ್ದರ ಮುಂದೆ ಡ್ಯೂಟಿಗೆ ಹಿಡಿತಿದ್ರಂತ. ಸೇವಾ ನಡೀತು. ಎಷ್ಟು 10, 12 ವರ್ಷ, 20 ವರ್ಷ, 30 ವರ್ಷ ಗಟ್ಟಲೆ ಸೇವಾ ಆತು. ಪರಮಾತ್ಮ ಪರೀಕ್ಷೆ ಮಾಡ್ತಿರ್ತಾನ. ಎಲ್ಲಿ ಸತ್ಯದ ಅಲ್ಲಿ ನಿತ್ಯ ಕಾಣತ್ತದ, ಸತ್ಯ ಇದ್ದಲ್ಲಿ ನಿತ್ಯ ಕಾಡತದ, ಬಿಡಬೇಡ ನೀತಿ ಧರ್ಮ ಅಂತ ಒಂದು ಕಡೆ ಸದ್ಗುರು ಮದಗೊಂಡೇಶ್ವರ ಬರೀತಾರ. ಬಹಳ ಪವಿತ್ರವಾಗಿರ್ತಕ್ಕಂಥ ಸಂದೇಶ. ಎಲ್ಲಿ ಸತ್ಯ ಇರ್ತದ ಅಲ್ಲೇ ಕಾಡ್ತಿರ್ತದ, ಕಾಡ್ಲಕತ್ತ ಅಂತ ಹೇಳಿ ನಿನ್ನ ನೇಮ ನಿಷ್ಠೆಗಳು ಬಿಡಬೇಡ ಅಂತ ಹೇಳ್ಯಾರ ಅವರು. ಹೇಳ್ಯಾರ. ಏನಾಯ್ತಂದ್ರ ಅವ್ರ ಹೊಟ್ಟೆಲಿ ಮಕ್ಕಳೇ ಆಗ್ಲಿಲ್ಲ. ಮಡದಿ ಸಂಗಮ್ಮ ಬಹಳಷ್ಟು ಕ್ಷೀಣ ಅದು, ಚಿಂತೆ ಮಾಡಿ ಮಾಡಿ ಸಣ್ಣ ಆಗ್ಲಕತ್ತಳು. ಹೋಗ್ಯಪ್ಪ ಗೌಡ್ರು ಪ್ರತಿನಿತ್ಯ ಮನೆಗೆ ಬರ್ತಿದ್ರು.
ಅಲ್ಲಿ ಅಮೋಕ್ಷದನ್ನ ಸೇವಾ ಮಾಡ್ತಿದ್ರು. ಆ ಭೂತಾಳ ಸಿದ್ಧ ಅಮೋಕ್ಷದನ್ನ ಸೇವಾ ಮಾಡಿ ಭೂತಾಳ ಸಿದ್ಧನ ಪಲ್ಲಕ್ಕಿ ಮುಂದೆ ಡ್ಯೂಟಿಗೆ ಹಿಡಿದು, ಆ ಭಕ್ತರ ಮನೆಗೆ ಹೋಗ್ಬೇಕಾದ್ರೆ, ಎಲ್ಲೇ ದೇವ್ರು ಹೋಗ್ಬೇಕಾದ್ರೆ ಡ್ಯೂಟಿಗೆ ಹಿಡಿದು ಸೇವಾ ಮಾಡ್ತಿರತ್ತ. ಆ ಮನೆಗೆ ಬರೋದ್ರಾಗ ಮಡದಿ ಮುಖ ಸಣ್ಣ ಮಾಡ್ಕೊ ಕುಂಡ್ರಕ್ಕೆ ಗೌಡ್ತಿಗೆ ಸಮಾಧಾನ ಮಾಡ್ತಿದ್ರು. ಏಯ್ ಹುಚ್ಚವ ನೋಡು, ಭಗವದ್ ಭಕ್ತರಾಗಿರ್ತಕ್ಕಂಥವ್ರು ಚಿಂತೆ ಮಾಡ್ಬೇಕಾಗಿಲ್ಲ. ಚಿಂತ್ಯಾಕೆ ಮಾಡ್ತಿದ್ದಿ ಚಿನ್ಮಯನಿದ್ದಾನೆ, ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ, ನಿನ್ನ ಚಿಂತೆಯನ್ನು ಕಳೆಯುವಂತ ಗೌರಿ ಕಾಂತನಿದ್ದಾನೆ ಅಂತ ಒಂದು ಕಡೆ ಬರಿತಾರ ಮಹಾತ್ಮರು. ಹೇಳ್ತಾರ, ನೀ ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ, ನಿನ್ನ ಭೋಗದಾಗ ಏನೇನದೆಲ್ಲ ಕೊಡ್ತಾನ ಕುಡು, ಅವ್ನಿಗೆ ಗೊತ್ತೈತಿ. ಆದ್ರೆ ನೀ ಭಕ್ತಿ ಮಾಡ್ಕೋತ ಹೋಗ್ಬೇಕು, ಸುಮ್ಮನೆ ಮಾಡಿದ್ ಗೊತ್ತಾಗ್ಬಾರ್ದು. ಎಡಕೈಲಿ ಕೊಟ್ಟದ್ ಬಲಗಿನ ಕೈ ಗೊತ್ತಾಗ್ಬಾರ್ದು, ಬಲಕಿನ ಕೈಲಿ ಕೊಟ್ಟದ್ದು ಎಡಕಿನ ಕೈ ಗೊತ್ತಾಗ್ಬಾರ್ದು. ಹಿಂಗ ಭಕ್ತಿ ಮಾಡಿದಾಗ ಭಗವಂತ ಒಲಿತಾನ, ನೀ ಚಿಂತೆ ಮಾಡ್ಬಾರ್ದು ಹೇಳಿ ಗೌಡ್ತಿಗೆ ಸಮಾಧಾನ ಮಾಡ್ತಿದ್ರು ಹೋಗ್ಯಪ್ಪ ಗೌಡ್ರು. ಒಂದು ದಿನ ಏನಾಯ್ತು ಅಂತ ಕೇಳಿದ್ರೆ ಹೋಗ್ಯಪ್ಪ ಗೌಡ್ರು ಕನ್ಸಾಗ ಬಂತೇವ್ರು, ನೋಡಪ್ಪ, ಹಗಲ 12 ವರ್ಷ ಇರಳ 12 ವರ್ಷ ಸೇವಾ ಮಾಡಿದೀನಿ, ನನ್ನ ಮುಂದೆ ಡ್ಯೂಟಿಗೆ ಹಿಡಿದು ಬೆಳಕ ಹಿಡಿದಿದ್ದೀನಿ. ನಾ ಪಲ್ಲಕ್ಕೆ ಕೂತು ಭಕ್ತರ ಮನೆಗೆ ಹೋಗ್ಬೇಕಾದ್ರ ನನ್ನ ಮುಂದೆ ನೀ ಬೆಳಕು ಹಿಡಿದಿದ್ದ ಅಂದ ಬೆಳಕ ನಿನ್ನ ಮನೆಗೆ ಬೆಳಕ ನಾ ಮಾಡಂಗಿಲ್ಲ, ಯಾಕೆ ಚಿಂತೆ ಮಾಡಕತ್ತಿದಿ ಹೇಳು, ತಗೋ ಕಾರಿಕ ಭಂಡಾರ ಉಡ್ಯಾಗ, ಇವತ್ರ ಭಕ್ಷಣೆ ಮಾಡ್ರಿ ಗಂಡ ಹೆಂಡತಿ ಇಬ್ರು, ನಿಮ್ಮ ಹೊಟ್ಟೆಲೆ ಜಗತ್ತಿಗೆ ಬೆಳಕ ಕೊಡುವಂತ, ಜಗತ್ತನ್ನೇ ಬೆಳಗುವಂತ ಒಂದು ಮಗ ಹುಟ್ಟಿ ಬರ್ತದ, ನನ್ನ ಹೆಸರು ಇಟ್ಟು ಕರಿ ಅಂತ ಹೇಳರತ್ತ. ಬಿಜ್ಜರಿಗೆ ಉತ್ತಾಳಿಸಿದ್ದ ಹೇಳದ ಸೊಪ್ಪಂದಾಗ ಹೋಗ್ಯಪ್ಪ ಗೌಡ್ರಿಗೆ ಎದ್ದು ನೋಡಿದ್ರೊಳಗೆ ಉಡ್ಯಾಕ ಕಾರಿಕ ಭಂಡಾರ ಇದ್ದು, ಉಡ್ಯಾಕ ಹಾಕಿ ಬಂದ್ರು. ಇವ್ ನಮ್ಮ ಕಂಪನಿ ಗುಡಿಗೆ ಹೋಗಿ ಕಾರಿಕ ಭಂಡಾರ ಉಡ್ಯಾಗ ಹಿಡ್ಕೊಂಡು ಮನೆಗೆ ಹೋಗ್ತಾವ, ಮನೆಗೆ ಹೋಗಿದ್ರ ಉಡ್ಯಾಕ ಕಾರಿಕ ಭಂಡಾರ ಇರಲ್ಲ. ಭಾಳ ಮಂದಿ ಕತೆ ಆಗೈತಿ ಇದು, ಒಬ್ಬರದಲ್ಲಿ ಇಬ್ಬರದಲ್ಲಿ ಇಂಥ ಕತೆ ಸಾವಿರಾರ್ದಾವು. ಈ ಸಿದ್ಧರ ಚರಿತ್ರೆ ಒಳಗ ಪ್ರಸಂಗ ಬಂದಾಗ ನೋಡೋಣತ್ತ. ಸ್ವಪ್ನದಾಗ ಕನಸ್ನಾಗ ಬಂದ ದೇವ್ರ ಕಣ್ಣ ಕಾರಿಕ ಭಂಡಾರ ಉಡ್ಯಾಗ ನೀಡ್ಯಾನ. ಹೋಗ್ಯಪ್ಪ ಗೌಡ್ರು ಎದ್ದು ಕೂತಾರ, ದೋತ್ರ ಚಾಳ ಹಿಡ್ಕೊಂಡಾರ, ಭಂಡಾರ ಕಾರಿಕ ಬಾಳೆಹಣ್ಣು ಎಲ್ಲ ಏನೇನ್ ಪರಮಾತ್ಮ ಆ ಭೂತಾಳ ಸಿದ್ಧ ನೀಡ್ಯಾನ ಎಲ್ಲ ಅದಾವು. ಗೌಡ್ತಿಗೆ ಎಬ್ಸರು, ಗಡ್ಬಿಡ್ಲೆ ಎದ್ದು ಕೂತಳು. ಏ ನೋಡಿಲ್ಲಿ, ಎಷ್ಟು ದಿನ ಆಯ್ತು ನೀ ಚಿಂತೆ ಮಾಡ್ತಿದ್ದಿ ಮಕ್ಕಳು ಮಕ್ಕಳು ಅಂತೇಳಿ, ಸಾಕ್ಷಾತ್ ಭೂತಾಳ ಸಿದ್ಧ ಹೇಳ್ಯಾನ, ಆಶೀರ್ವಾದ ಮಾಡ್ಯಾನ, ನಾನೇ ಹುಟ್ಟಿ ಬರ್ತೀನಿ ಅಂತ ಹೇಳ್ಯಾನ, ಜಗತ್ತು ಬೆಳಗುವಂತ ಬೆಳಕು ಕೊಡುವಂತ ಮಗ ಹುಟ್ಟುತ್ತಾನಂತ, ಅವನ ಹೆಸರು ಇಡ್ಬೇಕಂತ, ತಗೋ ಕಾರಿಕ ಭಂಡಾರ ಭಕ್ಷಣೆ ಮಾಡು. ಗಂಡ ಹೆಂಡ್ರು ಇಬ್ರು ಕಾರಿಕ ಭಂಡಾರ ಭಕ್ಷಣೆ ಮಾಡಿ ಭೂತಾಳ ಸಿದ್ಧನ ನಾಮಸ್ಮರಣೆ ಮಾಡ್ಕೊತು ಕಾಲಹರಣ ಮಾಡಿದ್ರು. ಅವ್ರು ತುಂಬಿದ್ರ ಗಂಡಸ ಮಗ ಹುಟ್ಟಿ ಬಂದ. ಅವನೇ ಯಾರು ಅಂತ ಕೇಳಿದ್ರೆ ಸಿದ್ಧಗೊಂಡಪ್ಪ ಅಂತ ಹೆಸರಿಟ್ರು ಅವನಿಗೆ. ಅಂದ್ರೆ ಅಮೋಕ್ಷದನ ಹೆಸರು ಸಿದ್ದಪ್ಪ ಸಿದ್ಧಗೊಂಡಪ್ಪ ಅಂತ ಹೆಸರಿಟ್ರು. ಅದೇ ಸಿದ್ಧಗೊಂಡಪ್ಪನೇ ಬಾಲ ಶಿವಯೋಗಿಯಾಗಿ, ವೈರಾಗ್ಯ ಮೂರ್ತಿಯಾಗಿ, ಜ್ಞಾನ ಜ್ಯೋತಿಯಾಗಿ, ನಡೆದಾಡುವ ದೇವರಾಗಿ, ಮಾತಾಡುವ ದೇವರಾಗಿ, ಸಂಚಾರಿ ಸಂತನಾಗಿ, ಮಾತೃಹೃದಯದ ಮಾಂತನಾಗಿ ದೊಡ್ಡ ಕೀರ್ತಿ ಮಾಡ್ದ. ಬಾಲ್ಯದಲ್ಲೆಲ್ಲ ಅವ ನಾಮಸ್ಮರಣೆ ಮಾಡ್ಕೋತ ಎಲ್ಲರೇ ಹೋಗಿ ಕೂತಂದ್ರೆ ಏಕಾಂತದೊಳಗೆ ಕೂಡ್ತಿದ್ದ. ಸಾಲಿಗೆ ಹೋದ್ರು ಏಕಾಂತದೊಳಗೆ, ಮನಿಗೆ ಬಂದ್ರು ಏಕಾಂತದೊಳಗೆ, ಹೊಲಕ್ಕೆ ಹೋದ್ರು ಏಕಾಂತದೊಳಗೆ, ಒಟ್ಟು ಏಕಾಂತದೊಳಗೆ ಇರ್ತಿದ್ದ. ಅವನು ಇರುವಿಕೆಯನ್ನು ನೋಡಿ ಒಂದ್ ಸ್ವಲ್ಪ ಎಲ್ಲಾರು ಚಿಂತನೆ ಮಾಡಿ ಮುಂದಕ್ಕೆ ಒಯ್ದು ಎಲ್ಲಾರು ಒಂದಿಷ್ಟು ಸಾಲಿಗೆ ಹಾಕದೇವಂದ್ರೆ, ಹಾಸ್ಟೆಲ್ ಕೊಯ್ದು ಹಾಕದೇವಂದ್ರೆ ಆ ಮಕ್ಕಳು ಕೂಡ ಬೆರ್ತು ಆಡ್ಬೋದು, ಒಂದಿಷ್ಟು ಮೈಚಾಳ್ ಬಿಟ್ಟು ಇರ್ತಾನ ಅಂತ ತಿಳ್ಕೊಂಡು ಬಿಜಾಪುರಕ್ಕೆ ಒಯ್ದು ಸಾಲಿಗೆ ಹಾಕಿದ್ರು ಕಾಲೇಜಕ್ಕೆ. ಮುಂದೆ 9 ಇದು ಹೈಸ್ಕೂಲ್ಗೆ 8ನೇ ಕ್ಲಾಸಿಗೆ. ಅವಾಗ ಬಿಜಾಪುರಕ್ಕೆ ಏನು ಒಯ್ದು ಕಾಲೇಜ್ಗೆ ಹಾಕಿದ್ರ ಸಿದ್ಧಗೊಂಡಪ್ಪಗ ಅವ ಅಲ್ಲಿ ವೇದಾಂತ ಕೇಸರಿ ಅಂತ ಹೇಳಿ ಮಲ್ಲಿಕಾರ್ಜುನ ಶಿವಯೋಗಿಗಳಂತ ಒಬ್ಬರು ಈ ನಮ್ಮ ಭಾಗದೊಳಗೆ ಗುರುಗಳಾಗಿ ಹೋದ್ರು. ಹಂಚನಾಳ ಅವರು, ಸೌದತ್ತಿ ತಾಲೂಕು ಹಂಚನಾಳದೊಳಗೆ ಅವ್ರ ಜನ್ಮಸ್ಥಳ. ಅಲ್ಲಿ ಹುಟ್ಟಿ ಗದುಗಿನ ಶಿವಾನಂದರ ಶಿಷ್ಯತ್ವವನ್ನು ಪಡ್ಕೊಂಡು ಅವರು ಬಿಜಾಪುರಕ್ಕೆ ಬಂದು ಒಂದು ಜ್ಞಾನ ಯೋಗಾಶ್ರಮ ಅಂತ ಸ್ಥಾಪನೆ ಮಾಡಿ ಬಿಜಾಪುರದಾಗಿದ್ರು ಅವರು ವೇದಾಂತ ಕೇಸರಿ ಮಲ್ಲಿಕಾರ್ಜುನ ಶಿವಯೋಗಿಗಳು. ಅವ್ರ ಪ್ರವಚನ ನಡೀತಿತ್ತು, ಅವ್ರ ಕೀರ್ತನ ನಡೀತಿತ್ತು. ಅವ್ರ ಪ್ರವಚನ ಕೇಳೋ ಸಲುವಾಗಿ ಇವ ಸಿದ್ಧಗೊಂಡಪ್ಪ ಅಲ್ಲಿಗೆ ಹೋದ. 8ನೇ ವರ್ಷದ 8ನೇ ಇಯತೆ 8ನೇ ತರಗತಿ ಓದುವಂತ ಮಗ, 13-14 ವರ್ಷದ ಮಗ ಇವ ಅಲ್ಲಿಗೆ ಹೋಗಿ ಅವ್ರದ್ದು ಒಂದು ದಿನ ಏನು ಪ್ರವಚನ ಕೇಳದಲ್ಲ, ಪ್ರತಿನಿತ್ಯ ಪ್ರವಚನ ಕೇಳಾಕ ಹೊಂಟ. ಏನಾಯ್ತು ಅಂತ ಕೇಳಿದ್ರೆ ಬದಲಾವಣೆ ಆಯ್ತು. ಟರ್ನಿಂಗ್ ಪಾಯಿಂಟ್ ಅಂತ ಕರೀತಾರೆ ಇದಕ್ಕೆ. ಜೀವನ ಬದಲಾಗಿ ಹೋತು. ಅವ್ರ ಪ್ರವಚನ ಕೇಳಿ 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 ಬರ್ತಾ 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 ಅಲ್ಲೇ ಅವ್ರ ಆಶ್ರಮದಾಗ ಉಳಿಲಕತ್ರ, ಅಲ್ಲೇ ಸೇವಾ ಮಾಡ್ಲಕತ್ರ. ಗುರುವಿಗೆ ಅಂತಃಕರಣ ಮತ್ತು ಶಿಷ್ಯನ ಅಂತಃಕರಣ ಎರಡು ಕೂಡುದು ಇವ ಯೋಗ್ಯ ಶಿಷ್ಯ ಅದಾನ ಅಂತೇಳಿ ತಿಳ್ಕೊಂಡು ಗುರುಗಳು ಆ ಶಿಷ್ಯನನ್ನು ಸಿದ್ಧಗೊಂಡಪ್ಪನನ್ನು ತಮ್ಮ ಆಶ್ರಮದೊಳಗೆ ಇಟ್ಕೊಂಡ್ರು. ಅವನೇ ಸಿದ್ಧಗೊಂಡಪ್ಪನೇ ಸಿದ್ದೇಶ್ವರಪ್ಪ ಅಂತ ಜಗತ್ತೇ ಇಡೀ ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ ಅಲ್ಲ, ಭಾರತ ಅಲ್ಲ, ದೇಶ ವಿದೇಶದೊಳಗೆಲ್ಲ ಸಂಚಾರ ಮಾಡಿ ತನ್ನ ಜ್ಞಾನಾಮೃತದಿಂದ ಜಗತ್ತನ್ನೆಲ್ಲ ಸಮಾಧಾನ ಮಾಡಿ, ಜಗತ್ತನ್ನೆಲ್ಲ ಸಮಾಧಾನ ಮಾಡಿ ಬಂದಂತ ಕೆಲಸ ಎಲ್ಲ ಮುಗಿಸಿ, ನಮ್ಮ ಗುರುಗಳೇ 80 ವರ್ಷ ಇದ್ರು ನಾ ಯಾಕೆ ಇರಬೇಕು ಇಲ್ಲಿ ಹೆಚ್ಚಿಗೆ ಅಂತ ತಿಳ್ಕೊಂಡು, ನಮ್ಮ ಗುರುಗಳೇ 80 ವರ್ಷ ಇದ್ರು ನಾ ಯಾಕೆ ಹೆಚ್ಚಿಗೆ ಇರ್ಬೇಕಂತ ತಿಳ್ಕೊಂಡು ನನಗೆ 2 ವರ್ಷ ಹೆಚ್ಚಾತಪ್ಪ, ಅಪರಾಧ ಮಾಡದ್ನ. ಗುರುಗಳು 80 ವರ್ಷ ಇದ್ರು ನಾ 82 ವರ್ಷ ಈ ಭೂಮಿ ತಲೆ ಮೇಲೆ ಉಳಿದ್ನಿ, ನನ್ನಿಂದ ಅಪರಾಧ ಆಯ್ತು ಅಂತ ತಿಳ್ಕೊಂಡು ಅನ್ನ ನೀರ ಎಲ್ಲಾ ತ್ಯಾಗ ಮಾಡಿ ತ್ಯಾಗ ಮಾಡಿ ಇಚ್ಛಾಮರಣಿಯಾಗಿ ಶರೀರ ಬಿಟ್ರು. ಜನವರಿ 2 2000 ಎಷ್ಟಪ್ಪ?
22.
22. ನಾಳೆ ಜನವರಿ 2ನೇ ತಾರೀಕು 2024ಕ್ಕ ಅವ್ರ ಶರೀರ ಬಿಟ್ಟು 2 ವರ್ಷ ಆಯ್ತು. ಸ್ಥೂಲ ಶರೀರ ಬಿಟ್ಟು. ಶರೀರ ಬಿಡುಕಿಂತ ಮೊದಲೇ ನಂದು ಗುಡಿ ಕಟ್ರಿ, ಮೂರ್ತಿ ಮಾಡ್ರಿ, ನಂದು ಅದು ಮಾಡ್ರಿ, ಇದು ಮಾಡ್ರಿ, ಪಲ್ಲಕ್ಕಿ ಮಾಡ್ರಿ, ಹಂಗ ಮಾಡ್ರಿ, ಹಿಂಗ್ ಮಾಡ್ರಿ ಅಂತ ಹೇಳಿದವ್ರು ಮಹಾತ್ಮರು ಭಾಳ ಮಂದಿ ಇದಾರ ಜಗತ್ನಾಗ. ಆದ್ರ ನಾ ಶರೀರ ಬಿಟ್ಟ ಮೇಲೆ ಈ ಶರೀರ ಸಮಾಧಿ ಮಾಡಬೇಡ್ರಿ, ಇದಕ್ಕೆ ಗುಡಿ ಕಟ್ಟಬೇಡ್ರಿ, ಇದಕ್ಕೆ ಮೂರ್ತಿ ಕುಂಡ್ರಿಸಬೇಡ್ರಿ, ಇದಕ್ಕೆ ಯಾವುದೂ ಏನು ಮಾಡಬೇಡ್ರಿ, ಈ ಶರೀರಕ್ಕೆ ಅಗ್ನಿ ಸ್ಪರ್ಶ ಮಾಡಿ ಆ ಆ ಆ ಚಿತಭಸ್ಮವನ್ನು ಒಯ್ದು ಹರಿಯುವಂತ ಗಂಗೆ ಒಳಗೆ ಬಿಟ್ಟು ನನ್ನ ಆತ್ಮಕ್ಕೆ ಶಾಂತಿ ಕೊಡ್ರಪ್ಪ. ನಾನು ಬಯಲಿನೊಳಗೆ ಬಯಲಾಗಿದ್ದೀನಿ, ಪಂಚಮಹಾಭೂತಗಳಲ್ಲಿ ಪಂಚಮಹಾಭೂತನಾಗಿದ್ದೀನಿ, ನಾನು ನಿರಾಕಾರ ವಸ್ತು, ನಾನು ಸ್ವಯಂ ಸ್ವರೂಪ, ನಾನು ಬಯಲಿನೊಳಗೆ ಬಯಲಾಗ್ತೀನಿ ಅಂತ ಅವರು ಸಂದೇಶ ಕೊಟ್ಟು ಅದನ್ನೇ ಬರೆದು ಇಟ್ಟು ಶರೀರ ಬಿಟ್ಟರು. ಇಚ್ಛಾ ಮರಣಿಯಾಗಿ ಶರೀರ ಬಿಟ್ಟರು. ಅವರು ಸ್ಮರಣೋತ್ಸವ, ಗುರು ಮಹೋತ್ಸವ ಅಂತ ಹೇಳಿ ಬಹಳ ಪವಿತ್ರವಾಗಿರ್ತಕ್ಕಂಥ ಸಂದೇಶ. ಮುಂದಿನ ತಿಂಗಳ ಆ ಕಾರ್ಯಕ್ರಮದೊಳಗೆ ತಾವೆಲ್ಲ ಪಾಲ್ಗೊಂಡು ಪುನೀತರಾಗಬೇಕು ಅಂತ ಈ ಒಂದು ಕಡೆ ಸಿದ್ದೇಶ್ವರಪ್ಪರು, ಒಂದು ಕಡೆ ಮಧುಗೊಂಡೇಶ್ವರ ಮಹಾರಾಜರು, ಇವರಿಬ್ರು ಏನ್ ಮಾಡಿದ್ರು ಅಂತ ಕೇಳಿದ್ರೆ ಈ ನಮ್ಮ ಭೂಮಿ ಪವಿತ್ರ ಮಾಡಿದ್ರು ಇವತ್ತಿನ ವರ್ತಮಾನ ಕಾಲದೊಳಗೆ. ಇದಕ್ಕಿಂತ ಹಿಂದೆ ಎಷ್ಟೋ ಜನ ಮಹಾತ್ಮರಾಗಿ ಹೋಗ್ಯಾರ, ಇತಿಹಾಸ ಅದ. ಆದ್ರೆ ಇವತ್ತಿನ ವರ್ತಮಾನ ಕಾಲದೊಳಗ ಅವರು ಬಹಳ ಅಪರೂಪದ ಸಂತರಿಬ್ರು.
ಒಬ್ಬರು ಇವರು ಮದಗೊಂಡೇಶ್ವರರು, ಇಲ್ಲಿ ಒಂದು ಕಡೆ ಸಿದ್ದೇಶ್ವರಪ್ಪ ಅವರು ಅಂತ ಸಿದ್ದೇಶ್ವರಪ್ಪ ಅವ್ರನ್ನ ಸ್ಮರಣೆ ಮಾಡಿದ್ದೇವೆ ಇವತ್ತು. ಅವ್ರ ಗುರು ಮಹೋತ್ಸವ ನಾವು ಇವತ್ತು ನಾವು 108ನೇ ಕಾರ್ಯಕ್ರಮದೊಳಗೆ ಅವ್ರ ಕಾರ್ಯಕ್ರಮ ನಾವು ಇವತ್ತು ಅವ್ರ ಸ್ಮರಣೆ ಮಾಡಿದೇವಲ್ಲ. ನಮ್ಮ ನಿಮ್ಮೆಲ್ಲರಿಗೆ ಸಿದ್ದೇಶ್ವರಪ್ಪರ ಆಶೀರ್ವಾದ ಮಾಡಲಿ, ಮದಗೊಂಡೇಶ್ವರ ಮಹಾರಾಜರ ಆಶೀರ್ವಾದ ಮಾಡಿದಾರ. ಎಲ್ಲ ಒಂದೇ, ನಾಮ ಬೇರೆ ಇರಬಹುದು, ಶಕ್ತಿ ಒಂದೇ ಅದ, ಆತ್ಮಜ್ಯೋತಿ ಒಂದೇ ಅದ ಅಂತ ಅವರ ಮಹಾತ್ಮರ ಆಶೀರ್ವಾದ ನಮ್ಮ ನಿಮ್ಮ ಮೇಲೆ ಇರಲಿ ಅಂತ ಬೇಡಿಕೊಂಡು ವಾಗೃಕ್ಷ ವಿರಾಮ ಕೊಡ್ತಾ ಇದ್ದೀನಿ. ಎಲ್ಲರೂ ಕೊಡ್ಕೊಂಡು ಮಹಾಮಂಗಲ ಮಾಡೋಣ. ಜಯ ಮಂಗಲಂ, ಜಯ ನಮ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಸದ್ಗುರುನಾಥ ಮಹಾರಾಜ ಕಿ ಜೈ. ಆದಿಶಕ್ತಿ ಮಾತಾ ಕಿ ಜೈ. ಬೋಲಾ ಪುಂಡಲೀಕ ವರದಾರು ವಿಠಲ್ ಶ್ರೀ ಜ್ಞಾನದೇವ್ ತುಕಾರಾಮ್ ಪಂಡರಿನಾಥ್.